ಪಶ್ಚಿಮೇಷ್ಯಾ ಕೊತ ಕೊತನೆ ಕುದಿಯತೊಡಗಿದೆ. ಇಸ್ರೇಲ್ ಇನ್ನಷ್ಟು ಮತ್ತಷ್ಟು ಉರುಳಿನೊಳಗೆ ಸಿಲುಕಿಕೊಂಡಂತೆ ಕಾಣ್ತಾ ಇದೆ. 2023 ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದಾಗ ಇದು ಅವೆರಡರ ನಡುವಿನ ಸಂಘರ್ಷ ಎಂದೇ ನಂಬಲಾಗಿತ್ತು. ಆದರೆ ಈ ದಾಳಿಗೆ ಒಂದು ವರ್ಷವಾಗ್ತಾ ಬರುತ್ತಿದ್ದಂತೆಯೇ ಪೂರ್ಣ ಚಿತ್ರಣವೇ ಬದಲಾಗಿದೆ. ಇಸ್ರೇಲ್ ಪ್ರಪಾತಕ್ಕೆ ಉರುಳುತ್ತಾ, ಅದರ ಅಸ್ತಿತ್ವವೇ ನಾಶವಾಗುತ್ತಾ ಎಂಬ ಚರ್ಚೆಯವರೆಗೆ ಪರಿಸ್ಥಿತಿ ಬಂದು ಮುಟ್ಟಿದೆ. ಯುದ್ಧ ಕಣಕ್ಕೆ ಇರಾನ್ ಅಧಿಕೃತವಾಗಿ ಎಂಟ್ರಿಯಾಗುವುದರೊಂದಿಗೆ ನೇತನ್ಯಾಹು ಹಣೆಯಲ್ಲಿ ನೆರಿಗೆಗಳು ಮೂಡತೊಡಗಿವೆ. ಅಣುಶಕ್ತ ರಾಷ್ಟ್ರಗಳ ನಡುವಿನ ಈ ಘರ್ಷಣೆಯ ಅಂತ್ಯ ಹೇಗಾಗಬಹುದು ಎಂಬ ಭಯ ಇಡೀ ಪಶ್ಚಿಮೇಷ್ಯಾವನ್ನೇ ಆವರಿಸಿದೆ. ವೀಕ್ಷಕರೇ, ವಿಷಯಕ್ಕೆ ಹೋಗೋದಕ್ಕಿಂತ ಮೊದಲು ಒಂದು ವಿನಂತಿ. Sanmarga news ಚಾನೆಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕಾರ್ಯಕ್ರಮವನ್ನು ನಿಮ್ಮವರ ಜೊತೆ ಹಂಚಿಕೊಳ್ಳಿ. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಿ, ಯಾಕಂದರೆ ನಿಮ್ಮ ಈ ಬೆಂಬಲವೇ ನಮ್ಮ ಪಾಲಿನ ಆಮ್ಲಜನಕ. ಇಸ್ರೇಲ್ನ ಮೇಲೆ ಇರಾನ್ ದಾಳಿ ಮಾಡಿದೆ. 300ರಷ್ಟು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಇರಾನ್ ಹಾರಿಸಿದೆ. ಇದರ ಜೊತೆ ಜೊತೆಗೆ ಇಸ್ರೇಲ್ನಲ್ಲಿ ಇಬ್ಬರು ಬಂದೂಕುದಾರಿಗಳು ಮನಬಂದಂತೆ ಗುಂಡು ಹಾರಿಸಿದ್ದಾರೆ. 7 ಮಂದಿಯನ್ನ ಸಾಯಿಸಿದ್ದಾರೆ. ಅನೇಕ ಮಂದಿಗೆ ಗಾಯಗಳಾಗಿವೆ. ಅತ್ಯಂತ ಬಿಗಿ ಬಂದೋಬಸ್ತ್ನ ಇಸ್ರೇಲ್ನ ಒಳಗೆ ಇಬ್ಬರು ಬಂದೂಕುಧಾರಿಗಳು ನುಸುಳಿದ್ದು ಹೇಗೆ ಎಂಬ ಬಗ್ಗೆ ಇಸ್ರೇಲ್ಗೆ ಇನ್ನೂ ಗೊತ್ತಾಗಿಲ್ಲ. ಇರಾನಿನ ಬ್ಯಾಲಿಸ್ಟಿಕ್ ಕ್ಷಿಪಣಿಗಿಂತಲೂ ಹೆಚ್ಚು ಇಸ್ರೇಲ್ಗೆ ಭಯ ಮೂಡಿಸಿದ್ದು ಈ ಇಬ್ಬರು ಬಂದೂಕುಧಾರಿಗಳು. ಈ ಹಿಂದೆ ಇಸ್ರೇಲ್ ಆತ್ಮಹತ್ಯಾ ದಾಳಿಗಳಿಂದ ಕಂಗೆಟ್ಟಿತ್ತು. ಇಸ್ರೇಲ್ನ ಇಂತಿಫಾದಾ ಎಂಬ ಹೋರಾಟದ ಆ ಸಮಯದಲ್ಲಿ ಇಸ್ರೇಲ್ನ ಒಳಗೆ ಆತ್ಮಹತ್ಯಾ ಬಾಂಬರ್ಗಳು ಸಿಡಿತಾ ಇದ್ರು. ಈಗ ಜಗತ್ತು ಮರೆತಿದ್ರು ಇಸ್ರೇಲ್ ಈವರೆಗೂ ಆ ಆಘಾತವನ್ನ ಮರೆತಿರುವ ಸಾಧ್ಯತೆ ಇಲ್ಲ. ದೇಹಕ್ಕೆ ಬಾಂಬನ್ನು ಕಟ್ಟಿಕೊಂಡ ಜನರು ಜೀವದ ಹಂಗನ್ನು ತೊರೆದು ಸ್ಫೋಟಿಸುವುದೆಂದರೆ ಅದು ಯಾವುದೇ ಸರ್ಕಾರಕ್ಕೂ ಸವಾಲಿನ ಸಂಗತಿ. ಆ ಬಳಿಕ ಹಮಾಸ್ ತನ್ನ ಆ ಹೋರಾಟವನ್ನು ಕೊನೆಗೊಳಿಸಿತು. ಇದೀಗ ಇಸ್ರೇಲ್ನ ಒಳಗೆ ಬಂದೂಕುಧಾರಿಗಳು ನುಸುಳಿರುವುದು ಮತ್ತೊಂದು ಆತ್ಮಹತ್ಯಾ ದಾಳಿಯ ಮುನ್ಸೂಚನೆಯೇ ಎಂಬ ಭೀತಿ ನೆತನ್ಯಾಹು ಅವರನ್ನು ಕಾಡತೊಡಗಿದೆ. ಇನ್ನೊಂದು ಕಡೆ ಇರಾನ್ ಅಧಿಕೃತವಾಗಿ ಯುದ್ಧರಂಗಕ್ಕೆ ಇಳಿದಿದೆ. ಪಶ್ಚಿಮೇಷ್ಯಾದ ಘರ್ಷಣೆಯಲ್ಲಿ ರಾಷ್ಟ್ರವೊಂದು ಅಧಿಕೃತವಾಗಿ ಯುದ್ಧ ಕಣಕ್ಕೆ ಇಳಿದಿದ್ದು ಇದೇ ಮೊದಲು. ಹಮಾಸ್ ಆಗಲಿ, ಹಿಜ್ಬುಲ್ಲಾ ಆಗಲಿ ಅಥವಾ ಹೂತಿಗಳೇ ಆಗಲಿ, ಅವೆಲ್ಲ ಅಧಿಕೃತವಾಗಿ ಒಂದು ರಾಷ್ಟ್ರದ ಪ್ರತಿನಿಧಿಗಳಲ್ಲ. ಅವೆಲ್ಲ ರಾಷ್ಟ್ರದ ಖಾಸಗಿ ಸೇನೆಗಳಂತೆ ಕಾರ್ಯನಿರ್ವಹಿಸುತ್ತಿವೆ. ಆದರೆ ಇರಾನ್ ಯಾವಾಗ ಯುದ್ಧ ಕಣಕ್ಕೆ ಇಳಿಯಿತೋ ಇಸ್ರೇಲ್ನ ಒಳಗೆ ತಳಮಳ ಪ್ರಾರಂಭವಾಗಿದೆ.
ಇರಾನ್ ಮೇಲೆ ಅಣುಬಾಂಬು ದಾಳಿ ನಡೆಸಬೇಕು ಎಂದು ಇಸ್ರೇಲ್ ಸಚಿವ ಬೆಗಿನ್ ಹೇಳಿರುವುದೇ ಇಸ್ರೇಲ್ನ ತಳಮಳವನ್ನು ಸೂಚಿಸುತ್ತೆ. ಎರಡು ಅಣುಶಕ್ತ ರಾಷ್ಟ್ರಗಳು ಕಾದಾಡುವುದೆಂದರೆ ಅದು ಆ ಎರಡು ರಾಷ್ಟ್ರಗಳ ಮೇಲೆ ಮಾತ್ರ ಪರಿಣಾಮ ಬೀರುವುದಲ್ಲ, ಇಡೀ ಪಶ್ಚಿಮೇಷ್ಯಾವನ್ನೇ ಬಾಧಿಸಲಿದೆ. ಒಂದು ವೇಳೆ ಇಸ್ರೇಲ್ ಇರಾನ್ನ ಮೇಲೆ ದಾಳಿ ನಡೆಸಿದರೆ ಮುಂದಿನ ಪರಿಣಾಮ ಏನಾಗಬಹುದು ಎಂಬ ಬಗ್ಗೆ ಭಾರಿ ಚರ್ಚೆಯೂ ನಡೀತಾ ಇದೆ. ಇರಾನ್ನ ಬ್ಯಾಲಿಸ್ಟಿಕ್ ಕ್ಷಿಪಣಿಯಿಂದ ತನ್ನ ದೇಶದಲ್ಲಿ ಯಾವುದೇ ಅನಾಹುತ ಉಂಟಾಗಿಲ್ಲ ಎಂದು ಇಸ್ರೇಲ್ ಎಷ್ಟೇ ಹೇಳಿದರೂ ಅದು ಸತ್ಯವನ್ನು ಅಡಗಿಸ್ತಾ ಇದೆ ಎಂದೇ ಮಾಧ್ಯಮಗಳು ಹೇಳ್ತಾ ಇವೆ. ಒಂದು ವೇಳೆ ಇಸ್ರೇಲ್ ಪ್ರತೀಕಾರ ತೀರಿಸಿದರೆ ಇರಾನ್ ಅಣುಬಾಂಬಿನತ್ತ ಕೈ ಹಾಕುವ ಸಾಧ್ಯತೆಯನ್ನ ಅಲ್ಲಗಳೆಯಲಾಗದು ಎಂದು ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಇಸ್ರೇಲ್ನ ಒಳಗೆ ಯುದ್ಧ ವಿರೋಧಿ ಪ್ರತಿಭಟನೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇವೆ. ಒಂದು ವರ್ಷದಿಂದ ಇಸ್ರೇಲ್ ಯುದ್ಧದಲ್ಲಿ ಭಾಗಿಯಾಗಿದೆ. ಆದರೆ ಹಮಾಸ್ ಒತ್ತೆಯಾಳಾಗಿ ಇಟ್ಟುಕೊಂಡವರನ್ನ ಬಿಡಿಸಿಕೊಳ್ಳಲು ಇಸ್ರೇಲ್ಗೆ ಇನ್ನೂ ಸಾಧ್ಯವಾಗಿಲ್ಲ. ಇದರ ನಡುವೆಯೇ ಲೆಬನಾನ್ನ ಮೇಲೆಯೂ ಇಸ್ರೇಲ್ ದಾಳಿಗೆ ಹೊರಟಿದೆ. ಆ ಕಡೆಯಿಂದ ಯಮನ್ನ ಹೂತಿಗಳ ಮೇಲೆಯೂ ದಾಳಿ ಮಾಡಲು ಪ್ರಾರಂಭಿಸಿದೆ. ಮತ್ತೊಂದು ಕಡೆ ಸಿರಿಯಾಕ್ಕೂ ಬಾಂಬ್ ಹಾಕ್ತಾ ಇದೆ. ಇದೀಗ ಇರಾನ್ ನೇರವಾಗಿ ಯುದ್ಧರಂಗಕ್ಕೆ ಇಳಿದಿದೆ. ಇದು ಇಸ್ರೇಲ್ಗೆ ಸಂಬಂಧಿಸಿ ಶುಭ ಸೂಚನೆ ಅಲ್ಲ ಎಂಬ ಭಾವ ಇಸ್ರೇಲ್ನಲ್ಲಿ ಹೆಚ್ಚಾಗ್ತಾ ಇದೆ. ಇನ್ನೊಂದು ಕಡೆ ಯುದ್ಧ ವೆಚ್ಚದಿಂದಾಗಿ ಇಸ್ರೇಲ್ನ ಆರ್ಥಿಕ ಸ್ಥಿತಿ ದಿನೇ ದಿನೇ ಕುಸೀತಾ ಇದೆ. ವಿಮಾನ ನಿಲ್ದಾಣಗಳು ಬಾಗಿಲು ಮುಚ್ಚುತ್ತಾ ಇವೆ. ವ್ಯಾಪಾರ ವಹಿವಾಟುಗಳಿಗಾಗಿ ಹಡಗುಗಳನ್ನು ನೆಚ್ಚಿಕೊಳ್ಳುವ ಅವಕಾಶವೂ ಇಲ್ಲವಾಗಿದೆ. ಈ ಹಡಗುಗಳ ಮೇಲೆ ಹೂತಿಗಳು ದಾಳಿ ಮಾಡ್ತಾ ಇದ್ದಾರೆ. ಪ್ರತಿದಿನ ಯುದ್ಧ ಭೀತಿಯ ಸೈರನ್ ಮೊಳಗ್ತಾ ಇದೆ. ಜನರು ಭಯದಿಂದ ಬಂಕರ್ಗಳಿಗೆ ಓಡ್ತಾ ಇದ್ದಾರೆ. ಹೆಚ್ಚಿನ ಸಮಯವನ್ನು ಜನರು ಮನೆಯೊಳಗೆ ಕಳೆಯಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಮೆರಿಕದ ನೆರವಿನ ಹೊರತಾಗಿ ಇಸ್ರೇಲ್ಗೆ ಉಳಿದುಕೊಳ್ಳಲು ಸಾಧ್ಯವೇ ಇಲ್ಲ ಎಂಬಂತಹ ಸ್ಥಿತಿ ಎಲ್ಲೆಡೆ ಇದೆ. 2023 ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದಾಗ ಎರಡು ಅಭಿಪ್ರಾಯಗಳು ವ್ಯಕ್ತವಾಗಿದ್ದವು. ಇದು ಇಸ್ರೇಲ್ ಮತ್ತು ಫೆಲೆಸ್ತೀನ್ ನಡುವಿನ ಘರ್ಷಣೆ ಎಂದು ಕೆಲವರು ಹೇಳಿದರೆ, ಈ ಘರ್ಷಣೆಯು ಇಡೀ ಪಶ್ಚಿಮೇಷ್ಯಾವನ್ನೇ ವ್ಯಾಪಿಸಲಿದೆ ಎಂದು ಇನ್ನೂ ಅನೇಕರು ಹೇಳಿದರು. ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿಗೆ ಒಂದು ವರ್ಷವಾಗ್ತಾ ಬಂದ ಈ ಸಂದರ್ಭದಲ್ಲಿ ನಿಂತು ನೋಡಿದರೆ ಎರಡನೆಯ ಅಭಿಪ್ರಾಯವೇ ನಿಜವಾಗ್ತಾ ಇರುವಂತೆ ಅನಿಸ್ತಾ ಇದೆ. ಎರಡು ಅಣುಶಕ್ತ ರಾಷ್ಟ್ರಗಳು ಇದೀಗ ಎದುರು ಬದುರು ನಿಂತಿವೆ. ಪರಸ್ಪರ ಅಣುಬಾಂಬುಗಳನ್ನು ಎಸೆದು ನಾಶವಾಗುತ್ತಾ ಅನ್ನುವ ಪ್ರಶ್ನೆ ಇರುವಂತೆಯೇ ಇಸ್ರೇಲನ್ನು ಅಮೆರಿಕ ಬೆಂಬಲಿಸಿದಂತೆಯೇ ಇರಾನನ್ನು ರಷ್ಯಾ ಮತ್ತು ಚೀನಾಗಳು ಬೆಂಬಲಿಸಲಿದೆಯಾ ಎಂಬ ಪ್ರಶ್ನೆಯೂ ಇದೆ. ಹಾಗೇನಾದರೂ ಆದರೆ ಅದು ಮೂರನೇ ವಿಶ್ವಯುದ್ಧಕ್ಕೆ ಖಂಡಿತ ನಾಂದಿಯಾಗಲಿದೆ. ಇಸ್ರೇಲ್ ಮೇಲೆ ಇರಾನ್ನ ದಾಳಿಯನ್ನು ಬೆಂಬಲಿಸಿ ಸಾವಿರಾರು ಮಂದಿ ಇರಾನ್ನಲ್ಲಿ ರ್ಯಾಲಿ ನಡೆಸಿರುವುದನ್ನು ನೋಡಿದರೆ ಈ ಘರ್ಷಣೆ ಸುಲಭದಲ್ಲಿ ಕೊನೆಗೊಳ್ಳಲ್ಲ ಎಂದೇ ಅನಿಸುತ್ತೆ.